ವೀರ್ ಮನೆಯಲ್ಲಿ ಅವನ ಮದುವೆಗೆ ಅಂತ ಬಂದಿದ್ದ ಗೆಳೆಯರು ರಾಮಾಜ್ಜನ ಕೇಳ್ತಾರೆ.
ಸುಮ್ಮನಿರೋ, ನಾ ಕೇಳ್ತೀನಿ. ಅಜ್ಜ, ಇವರಲ್ಲಿ ಒಂದು ಹುಡುಗಿನ ಮೂರು ಜನ ಗಂಡಸರು ಸುಟ್ಟಾಕ್ಬಿಟ್ರ?
ಹೌದು, ಮಾರನೇ ದಿನಾನೇ ಆ ಮೂವರ ಹೆಣ ಊರ್ ಬಾವಿಯಲ್ಲೇ ತೇಲ್ತಾ ಇತ್ತು.
ಓ ಗಾಯ್ಸ್, ಈ ದುಃಖಕರ ಸಿಚುವೇಶನ್ ಅಲ್ಲಿ I want to give one speech.
ಏ ಕುಡುಕ್ ನನ್ ಮಗನೇ, ಅಮ್ಮಿಕೊಂಡಿರು ನೀನು. ತಾತ, ಏನಕ್ಕೆ ಅವಳನ್ನ ಸಾಯಿಸಿದ್ರು?
ಅದು ಆ ಮೂರು ಜನರ ಹೆಣದೊಂದಿಗೆ ಬೂದಿ ಆಗೈತೆ. ಅವ್ರ ಸಾವಿನ ನಂತರ ಆ ಬಾವಿ ಮೇಲೆ ಯಾರೋ ಸಾಧು ಅಂತ ಬರೆದಿದ್ರು. ಆ ಹುಡುಗಿ ಸಾಯೋ ಮುಂಚೆ ಹೇಳಿದ ಕೊನೆ ಮಾತು ಕೂಡ ಸಾಧು ಸಾಧು ಅಂತ ಆಗಿತ್ತು.
ರಿಪೀಟ್ ತರ ಮೂರು ಸಲ ಹೇಳಿಲ್ಲ, ವೈ?
ಸಾಧು ಪಾಳಿ ಭಾಷಿ ಪದ. ಅವಳಂಗೆ ಹೇಳಿದ್ರ ಅರ್ಥ ಒಳ್ಳೇದು ಹೇಳ್ದೆ, ಒಳ್ಳೇದ್ ಮಾಡ್ದೆ, ಇನ್ನು ಒಳ್ಳೇದ್ ಮಾಡ್ದೆ ಅಂತ.
ಆದ್ರೆ ಆ ಹೆಂಗ್ಸು ಯಾಕಾಗಿ ಹೇಳಿದ್ಲು? ಬೆಂಕಿಯಲ್ಲಿ ಸಾಯೋದಕ್ಕೆ ಅವಳಿಗೆ ಅಷ್ಟೊಂದು ಇಷ್ಟ ಆಯ್ತಾ?
ನನ್ನ ಸಾಯಿಸೋಕೆ ಯಾರಿಗೂ ಆಗಲ್ವಾ? ಮನೆಯ ಹೊರಗೆ ಇದ್ದ ಮಲ್ಲಿಗೆಯ ಆತ್ಮ ಅವ್ರ ಮಾತನ್ನ ಕೇಳಿಸ್ಕೊಂಡು ಜೋರಾಗಿ ಕಿರ್ಚಿ ಮನೆಯ ಬಾಗ್ಲನ್ನ ತಟ್ತಾ ಇದ್ದಾಳೆ. ಮಲ್ಲಿಗೆಯ ಬಗ್ಗೆ ಅರಿಯದ ವೀರ್ನ ಗೆಳೆಯರು ಯಾರೋ ಬಾಗ್ಲು ತಟ್ತಾ ಇದ್ದಾರೆ ಅಂತ ಬಾಗ್ಲು ತೆಗೆಯೋದಕ್ಕೆ ಅಂತ ಹೋಗ್ತಾರೆ. 18 ವರ್ಷದಿಂದ ಮಲ್ಲಿಗೆ ಯಾಕೆ ವೀರ್ನ ಮದ್ವೆಗಾಗಿ ಕಾಯ್ತಾ ಇದ್ಲು? ಅದರಿಂದ ಅವಳಿಗೆ ಏನ್ ಸಿಗುತ್ತೆ? ಸಾಯೋ ಕೊನೆ ಕ್ಷಣದಲ್ಲಿ ಅವಳು ಸಾಧು ಪದಾನ 3 ಸಲ ಯಾಕೆ ಹೇಳಿದ್ಲು? ಈ ರೋಮಾಂಚನಕಾರಿ ಕಥೆಯನ್ನ ಕೇಳ್ಬೇಕು ಅಂದ್ರೆ ಈಗ್ಲೇ ಡೌನ್ಲೋಡ್ ಮಾಡಿ pocket FM.